ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಕೆಲವು ಅಪ್ಡೇಟ್ಗಳು ಕೂಡ ಬಂದು ಇವತ್ತು ಡ್ಯೂರಿಂಗ್ the market, ಆ ನಂತರ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಪರಿಸ್ಥಿತಿಗಳು ಬದಲಾಯಿತು ಕೂಡ, ಅವುಗಳ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಹಾಗೆ ನಿನ್ನೆ ಬಂದಿದ್ದಂತಹ ಕೆಲವು ಅಪ್ಡೇಟ್ಗಳಿಗೆ ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅನ್ನೋದನ್ನು ಕೂಡ ನೋಡೋಣ. ಇಲ್ಲಿ ಮೊದಲಿಗೆ ಡಿಸ್ಕ್ಲೈಮರ್ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು 128 ಪಾಯಿಂಟ್ಸ್ ಅಥವಾ 0.56% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಪಾಸಿಟಿವ್ ಇತ್ತು. ಹಾಗಾಗಿ ಓಪನಿಂಗ್ ಚೆನ್ನಾಗಿರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ ಹೈಯಲ್ಲೇ ಓಪನ್ ಆಯ್ತು. ಆ ನಂತರ ಸ್ವಲ್ಪ ಡೌನ್ ಆಗಿ ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಕೊನೆಯಲ್ಲಿ ನೋಡಬಹುದು ಎಲ್ಲಿ ನೆಗೆಟಿವ್ ಆಗುತ್ತೋ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು. ನೋಡಬಹುದು ಹೈಯಿಂದ 200 ಪಾಯಿಂಟ್ಸ್ ಗಿಂತ ಜಾಸ್ತಿ ಡೌನ್ ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ ನಂತರ ಮೋರ್ ದನ್ 200 ಪಾಯಿಂಟ್ಸ್ ಡೌನ್ ಆಗಿದೆ ಹೈಯಿಂದ. ಆನಂತರ ಮತ್ತೆ ಸ್ವಲ್ಪ ಪುಲ್ ಬ್ಯಾಕ್ ಮಾಡ್ತು, ಅರೌಂಡ್ 46 ಅಥವಾ 47 points. Overall 128 points up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಬಟ್ ಕೊನೆಯಲ್ಲಿ ಅಂತೂ ಪಾನಿಕ್ ಅನ್ನ ಕ್ರಿಯೇಟ್ ಮಾಡಿತ್ತು ಅಂತ ಹೇಳ್ಬೋದು. ಅದರ ಹಿಂದೆ ಕೂಡ ಒಂದು ಕಾರಣ ಇದೆ, ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ನೋಡಬಹುದು 535 ಪಾಯಿಂಟ್ಸ್ ಅಥವಾ 0.71% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲೂ ಕೂಡ ಗ್ಯಾಪ್ ಅಪ್ ಅಲ್ಲಿ ಓಪನಿಂಗ್, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೊನೆಯಲ್ಲಿ. ಹಾಗೆ ಇಲ್ಲೂ ಕೂಡ ನೋಡಬಹುದು 660 ಪಾಯಿಂಟ್ಸ್ ಗಿಂತ ಜಾಸ್ತಿ ಡೌನ್ ಆಯ್ತು, ಮತ್ತೆ ಸ್ವಲ್ಪ ಪುಲ್ ಬ್ಯಾಕ್ ಮಾಡಿ 535 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ನಮ್ಮ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಆದ್ರೆ ಬೇರೆ ಕಡೆ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆಯಾ, ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 50 0.3% ಪಾಸಿಟಿವ್ ಇದೆ, ನಿಫ್ಟಿ 100 0.52% ಪಾಸಿಟಿವ್ ಇದೆ, ಹಾಗೆ ನಿಫ್ಟಿ 200 0.34% ಪಾಸಿಟಿವ್ ಇದೆ, ಹಾಗೆ ನಿಫ್ಟಿ 500 0.07% ಪಾಸಿಟಿವ್ ಇದೆ. ನಿಫ್ಟಿ 50 ನಿಫ್ಟಿ 500 ವರೆಗೂ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಇದೇ ರೀತಿ ಪರ್ಫಾರ್ಮೆನ್ಸ್ ಮುಂದಕ್ಕೆ ಕಂಟಿನ್ಯೂ ಆಗಿಲ್ಲ. ನೀವು ಇಲ್ಲಿ ನೋಡಬಹುದು ಮಿಡ್ ಕ್ಯಾಪ್ 50 ನಲ್ಲಿ more than half percent down fall continue ಆಗಿದೆ. ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ more than half percent down ಇದೆ. ನಂತರ ಮಿಡ್ ಕ್ಯಾಪ್ 150 ನಲ್ಲೂ ಕೂಡ 0.69% ಡೌನ್ ಇದೆ. ಅಂದ್ರೆ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಕಂಟಿನ್ಯೂ ಆಗಿದೆ. ಬ್ಲಡ್ ಬಾತ್ ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು ಪೋರ್ಟ್ಫೋಲಿಯೋಗಳಲ್ಲಿ. ಹಾಗೆ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಂತೂ ಇನ್ನೂ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಹಾಫ್ ಪರ್ಸೆಂಟ್ ಬಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡಬಹುದು ನಿಯರ್ಲಿ 2%, ಸ್ಮಾಲ್ ಕ್ಯಾಪ್ 100 ಅಲ್ಲಿ 1.8%, ಸ್ಮಾಲ್ ಕ್ಯಾಪ್ 15 ಅಲ್ಲಿ 1.94%, ಹಾಗೆ ಸ್ಮಾಲ್ ಕ್ಯಾಪ್ 250 ಅಲ್ಲಿ 1.82%. ಭರ್ಜರಿ ಡೌನ್ ಫಾಲ್ ಕಂಟಿನ್ಯೂನೇ ಆಗಿದೆ ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅಲ್ಲಿ. ಅದರಲ್ಲೂ ಸ್ಮಾಲ್ ಕ್ಯಾಪ್ ಅಲ್ಲಿ ಜಾಸ್ತಿನೇ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ 1.89% ಡೌನ್ ಫಾಲ್ ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲೂ ಇವತ್ತು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಏನಿದೆ ಪರ್ಫಾರ್ಮೆನ್ಸ್ ಒಂದಷ್ಟು ರಿಕವರ್ ಆಗಿದೆ. ನಾವು ಉದಾಹರಣೆಗೆ ಮಿಡ್ ಕ್ಯಾಪ್ 100 ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಸ್ಟೀಪ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿತ್ತು ಅಂತ. ನಂತರ ಒಳ್ಳೆ ರಿಕವರ್ ಆಗಿ ಪಾಸಿಟಿವ್ ಆಗಿ ಮತ್ತೆ ಸ್ವಲ್ಪ ಕೊನೆಯಲ್ಲಿ ಎಸ್ಪೆಷಲಿ ಒಂದು ನ್ಯೂಸ್ ಬಂತಲ್ಲ, ಆ ನ್ಯೂಸ್ ಬಂದ ಮೇಲೆ ಇಲ್ಲೂ ಕೂಡ ಡೌನ್ ಫಾಲ್ ಬಂದಿರೋದು. ಇಲ್ಲಾಂದ್ರೆ ಬಹುಶಃ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತಾ ಇತ್ತು. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಒಳ್ಳೆ ರಿಕವರಿ ಅಂತಾನೆ ಹೇಳ್ಬೋದು. 1.67% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿನ್ನೆ ಅರೌಂಡ್ ಹಾಫ್ ಪರ್ಸೆಂಟ್ ಡೌನ್ ಆಗಿತ್ತು, ಬಟ್ ಇವತ್ತು ತುಂಬಾ ಒಳ್ಳೆ ರಿಕವರಿಯನ್ನ ಮಾಡಿದೆ. ಅದರಲ್ಲೂ ನಿನ್ನೆಗಿಂತ ಜಾಸ್ತಿನೇ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 1.5% ಗಿಂತ ಮೇಲೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ನಿಫ್ಟಿ ಆಟೋ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.34% ಪಾಸಿಟಿವ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, 1.89% ಪಾಸಿಟಿವ್ ಇದೆ. ಸೊ ಈ ಮೂರು ಸೆಕ್ಟರ್ಸ್ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡಿದಾವೆ ಇವತ್ತಿನ ಮಾರ್ಕೆಟ್ಗೆ. ಇನ್ನು FMCG ನಲ್ಲಿ ಡೌನ್ ಫಾಲ್ ಇದೆ. IT ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ನಿನ್ನೆ ರೀತಿಯ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ. ಹಾಫ್ ಪರ್ಸೆಂಟ್ ಅಥವಾ ಅಬೋವ್ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟು. ಮೀಡಿಯಾ ಡೌನ್ ಇದೆ, ಮೆಟಲ್ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. ಫಾರ್ಮಾದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ, 2.33% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. PSU bank ಗಳಲ್ಲಿ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ, 1.64% ಪಾಸಿಟಿವ್ ಇದೆ. ರಿಯಾಲ್ಟಿ ಒಳ್ಳೆ ಕಮ್ ಬ್ಯಾಕ್ ಅನ್ನು ಮಾಡಿದೆ ಇವತ್ತು, 2.17% ಪಾಸಿಟಿವ್ ಇದೆ. ಹೆಲ್ತ್ ಕೇರ್ ಅಲ್ಲಿ ಮೋರ್ ದನ್ 2% ಡೌನ್ ಇದೆ. Consumer durables nearly 1% down ಇದೆ. Oil and gas 0.64% down ಇದೆ. ಇವತ್ತು ರಿಯಾಲ್ಟಿ, ಬ್ಯಾಂಕಿಂಗ್ ಸ್ಟಾಕ್ಗಳು ಹಾಗೂ ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ. ಅವುಗಳೇ ಮಾರ್ಕೆಟ್ ನ ಮೇಲೆ ತಗೊಂಡೋಗಿದ್ದು ಅಂತಾನೆ ಹೇಳ್ಬೋದು. ಇನ್ ಕೇಸ್ ಅಲ್ಲೇನಾದ್ರೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಬಂದಿದ್ರು ಕೂಡ ಇವತ್ತು ಮಾರ್ಕೆಟ್ ಕೂಡ ರೆಡ್ ಅಲ್ಲೇ ಕ್ಲೋಸ್ ಆಗ್ತಾ ಇತ್ತು. ಬಟ್ ಅಲ್ಲೆಲ್ಲ ಒಳ್ಳೆ ರಿಕವರಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿರೋದ್ರಿಂದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಬಹುಶಃ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಬಾಟಮ್ ಫಿಶಿಂಗ್ ಶುರುವಾಗಿರ್ಬೋದು, ಎಸ್ಪೆಷಲಿ ಇನ್ಸ್ಟಿಟ್ಯೂಷನ್ಸ್ ಕಡೆಗಿಂದ. ನೋಡೋಣ, ಯಾಕಂದ್ರೆ ಇನ್ನು ಮೂರ್ನಾಲ್ಕು ದಿನ ಅಬ್ಸರ್ವ್ ಮಾಡಿದ್ರೆ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಆತರ ಪಡೋದು ಬೇಡ. ಯಾಕಂದ್ರೆ ಇತ್ತೀಚಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಯಾವಾಗ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಾ ಇಲ್ಲ. ಯಾವ್ದೋ ಒಂದು ನ್ಯೂಸ್ ಬರುತ್ತೆ, ಇಮಿಡಿಯೇಟ್ಲಿ ರಿಯಾಕ್ಷನ್ ಬರುತ್ತೆ, ನಂತರ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ನಾಳೆ ಡೌನ್ ಫಾಲ್ ಬರುತ್ತೆ. ಈ ರೀತಿ ವಿಚಿತ್ರವಾದ ವರ್ತನೆ ಮಾರ್ಕೆಟ್ ಅಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಕಾಶಿಯಸ್ ಆಗಿರೋದೇ ಒಳ್ಳೇದು. ಒಂದು ದಿನದ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಖಂಡಿತ ಡಿಸಿಷನ್ ತಗೊಳಕ್ಕಾಗೋದಿಲ್ಲ. ಜೊತೆಗೆ ಒಂದು ಬಿಗ್ ಇವೆಂಟ್ ಕೂಡ ಇದೆ ಈ ವಾರ ವೀಕೆಂಡ್ ಅಲ್ಲಿ. ಆ ಇವೆಂಟ್ ಕಂಪ್ಲೀಟ್ ಆಗ್ಲಿ, ಬಹುಶಃ ನಮಗೆ ನೆಕ್ಸ್ಟ್ ಮಂಡೇಯಿಂದ ಒಂದಷ್ಟು ಕ್ಲಾರಿಟಿ ಸಿಗಬಹುದೇನೋ. ಆಗ ನಮಗೆ ಡಿಸಿಷನ್ ತಗೊಳ್ಳೋಕು ಕೂಡ ಸುಲಭ ಆಗುತ್ತೆ. ಇನ್ ಕೇಸ್ ನಾವು ಬೈ ಮಾಡಿದ್ಮೇಲೂ ಕೂಡ ಸ್ಟಾಕ್ಗಳು ಬೀಳ್ಬಹುದು, ಬೀಳಲ್ಲ ಅಂತ ಏನಲ್ಲ, ಅದೇನು ಅನ್ಎಕ್ಸ್ಪೆಕ್ಟೆಡ್ ಕೂಡ ಅಲ್ಲ. ಅಟ್ಲೀಸ್ಟ್ ಒಂದಷ್ಟು ಅಪ್ಡೇಟ್ಗಳು ಬರೋದು ಇರೋದಿಲ್ಲ, ಬಿಗ್ ಅಪ್ಡೇಟ್ಗಳು. ಎಸ್ಪೆಷಲಿ ಒಂದು ರಿಸಲ್ಟ್ ಇರುತ್ತೆ ಡೆಲ್ಲಿ ಎಲೆಕ್ಷನ್ಸ್, ಅದು ಕೂಡ ನೆಕ್ಸ್ಟ್ ವೀಕ್ ಅಲ್ಲಿ ಅಂದ್ರೆ ಮುಗಿದೋಗ್ಬಿಡುತ್ತೆ. 7, 8 ಅನ್ಸುತ್ತೆ ಮೇ ಬಿ ರಿಸಲ್ಟ್. ನೋಡೋಣ ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಅಂತ. ಹಾಗೆ ನಮ್ಮ ಮಾರ್ಕೆಟ್ ಅಲ್ಲಂತೂ especially mid cap, small cap ಅಲ್ಲಿ ಡೌನ್ ಫಾಲ್ ಬಂತು. ಅದರಲ್ಲೂ ಕೊನೆಯ ಕ್ಷಣದಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂತು. ಹೈ ಇಂದ ನೋಡಿದಾಗ ಇವನ್ ಮಿಡ್ ಕ್ಯಾಪ್ ಇಂಡೆಕ್ಸ್ ಕೂಡ ಹೈ ಇಂದ ಒಳ್ಳೆ ಕರೆಕ್ಷನ್ ಆಗಿದೆ, ಇಲ್ಲಾಂದ್ರೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತಾ ಇತ್ತು. ಅದರ ಹಿಂದಿನ ಕಾರಣವನ್ನ ತಿಳ್ಕೊಳ್ಳೋದಕ್ಕೆ ಮುಂಚೆ ನಾವು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಇವತ್ತು ಟ್ರೇಡ್ ಆಗಿದಾವೆ ಅದನ್ನ ನೋಡ್ಕೊಂಡು ಮುಂದುವರಿಯೋಣ. ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಚೆನ್ನಾಗಿದೆ ಪರ್ಫಾರ್ಮೆನ್ಸ್.
ಎಲ್ಲೂ ಕೂಡ ನೆಗೆಟಿವ್ ಏನಿಲ್ಲ, ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತಾ ಇದ್ದಾವೆ ಅಥವಾ ಟ್ರೇಡ್ ಆಗ್ತಿದ್ದಾವೆ. ಹಾಗೆ ಇಲ್ಲಿ ಎಸ್ಪೆಷಲಿ ಏಷ್ಯನ್ ಮಾರ್ಕೆಟ್ಸ್ ಕಡೆ ಬಂದ್ರೆ ಇಲ್ಲಿ ಸ್ವಲ್ಪ ರೆಡ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ಅಂತೂ ಪಾಸಿಟಿವ್ ಅಲ್ಲೇ ಇದಾವೆ, ಎಲ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಏನಾಗಿಲ್ಲ ನೋಡಬಹುದು. ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಮಾತ್ರ ನೆಗೆಟಿವ್ ಆಗಿದೆ, ಅಂದ್ರೆ ಅಪ್ ಇಂದ ಡೌನ್ ಆಗಿದೆ ಇಂಡೆಕ್ಸ್. ನಂತರ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಕೂಡ ಹೈ ಇಂದ ಡೌನ್ ಆಗಿದೆ ಕೊನೆ ಕ್ಷಣದಲ್ಲಿ. ಅದರ ಹಿಂದಿನ ಕಾರಣ ಏನು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಇದರ ಹಿಂದಿನ ಕಾರಣವನ್ನ ನಾನು ಈಗಾಗಲೇ ನಮ್ಮ ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿದ್ದೆ. ತುಂಬಾ ಜನ ನೋಡಿದಿರಿ ಕೂಡ, ಈಗಾಗಲೇ ತುಂಬಾ ಜನ ಫಾಲೋ ಮಾಡ್ತಾ ಇದ್ದೀರಿ, ತುಂಬಾ ಜನ ರಿಪ್ಲೈ ಕೂಡ ಮಾಡಿದಿರಿ ಆ ನ್ಯೂಸ್ಗೆ. ಎಸ್ಪೆಷಲಿ ಆ ನ್ಯೂಸ್ ಬಂತು, ಇಮಿಡಿಯೇಟ್ಲಿ ರಿವರ್ಸಲ್ ಶುರುವಾಯಿತು ಮಾರ್ಕೆಟ್ ಅಲ್ಲಿ. ಏನು ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಆ ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ನೋಡಬಹುದು, ಮೋರ್ ದನ್ 200 ಪಾಯಿಂಟ್ಸ್ ಡೌನ್ ಆಯ್ತು ನಿಫ್ಟಿ. ಅನಂತರ ಸ್ವಲ್ಪ ಪುಲ್ ಬ್ಯಾಕ್ ಕೂಡ ಕಂಡು ಬಂತು. ಇನ್ ಕೇಸ್ ಆ ಅಪ್ಡೇಟ್ ಬಹುಶಃ ಬರ್ಲಿಲ್ಲ ಅಂದಿದ್ರೆ ನೋಡಬಹುದು 23,100 ಪ್ಲಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತಾ ಇತ್ತೇನೋ, ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಹಾಗಾದ್ರೆ ಆ ಅಪ್ಡೇಟ್ ಏನಪ್ಪಾ ಅಂತ ಅಪ್ಡೇಟ್ ಅಂತ ಅಂದ್ರೆ ಮಿಸ್ಟರ್ ಡೊನಾಲ್ಡ್ ಟ್ರಂಪ್ ಇವರು ಆಲ್ಮೋಸ್ಟ್ ಮಾರ್ಕೆಟ್ ಗಳನ್ನ ಆಟ ಆಡಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತು ಕೂಡ ಇವರಿಂದ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. Donald Trump fires tremendous tariff maker warning at India, China. Tremendous tariff ಹಾಕುವಂತ ದೇಶಗಳು ಅಂತ ಹೇಳಿದರೆ, ಹಾಗೆ ನಾವು ಇಲ್ಲಿನ ಅಪ್ಡೇಟ್ ಅನ್ನು ನೋಡಿದ್ರೆ ನೋಡಬಹುದು, India, China high tariff nations will make US rich again, Trump. ಎಲ್ಲ ನೋಡಬಹುದು, US President Donald Trump said that US will impose tariffs on countries that harm America. Trump said China is a tremendous tariff maker and India and Brazil and so many other countries. We are not going to let that happen any longer because we are going to put America first. He added that US will ensure that America becomes very rich again. ಈ ಒಂದು ಅಪ್ಡೇಟ್ ಅನ್ನ ಈ ವ್ಯಕ್ತಿ ಕೊಟ್ಟರು. ಇದು ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಬರ್ಲಿಕ್ಕೆ ಶುರುವಾಯಿತು. stock market ಅಲ್ಲೂ ಕೂಡ ಈ ರೀತಿಯ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ತು. ಅದರಲ್ಲೂ ನಾವು ಮಿಡ್ ಕ್ಯಾಪ್ ಇಂಡೆಕ್ಸ್ ಅನ್ನು ನೋಡಬಹುದು. ಪಾಸಿಟಿವ್ ಅಲ್ಲಿ ಬಂದಿದ್ದಂತ ಮಿಡ್ ಕ್ಯಾಪ್ ಇಂಡೆಕ್ಸ್ ನೆಗೆಟಿವ್ ಆಯ್ತು. ನಿಫ್ಟಿ 50ಯಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಆಗ್ಲಿಲ್ಲ ಅಥವಾ ಸೆನ್ಸೆಕ್ಸ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಆಗ್ಲಿಲ್ಲ, ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟು. ಬಟ್ ಮಿಡ್ ಕ್ಯಾಪ್ ಇಂಡೆಕ್ಸ್ ನೋಡಬಹುದು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಆ ಅಪ್ಡೇಟ್ ಬಂದ ನಂತರ ಅಂತ. ಅಂದ್ರೆ ಟ್ಯಾರಿಫ್ ವಿಚಾರದಲ್ಲಿ ರಿಸ್ಕ್ ಜಾಸ್ತಿನೇ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಟ್ರಂಪ್ ಅವರ ಈ ಮಾತುಗಳನ್ನ ನೋಡಿದ್ರೆ. ಹಾಗಾದ್ರೆ ಇದಕ್ಕೆ ಬೇರೆ ದಾರಿನೇ ಇಲ್ವಾ? ಎಸ್ಪೆಷಲಿ ನಾವು ಇನ್ವೆಸ್ಟರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ, ನಾನು ಈಗಾಗಲೇ ಮೊನ್ನೆನೆ ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದೀನಿ. ಟ್ರಂಪ್ ಟ್ಯಾರಿಫ್ ಹಾಕ್ಲಿ ಬಿಡ್ಲಿ, ಕೆಲವು ಕಂಪನೀಸ್ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕೆಂತಂದ್ರೆ ಅವುಗಳು ಡೊಮೆಸ್ಟಿಕ್ ಲೆವೆಲ್ ಅಲ್ಲೇ ಬಿಸ್ನೆಸ್ ಮಾಡ್ತವೆ. ಅಂದ್ರೆ ನಮ್ಮ ಭಾರತದ ಒಳಗಡೆ ಬಿಸ್ನೆಸ್ ಮಾಡುವಂತ ಕಂಪನೀಸ್ಗೆ ಅವರು ಎಷ್ಟು ಟ್ಯಾರಿಫ್ ಹಾಕಿದ್ರು ತೊಂದರೆ ಆಗೋದಿಲ್ಲ. ಬಟ್ ಸಮಸ್ಯೆ ಏನಂತಂದ್ರೆ ಎಕಾನಮಿಗೆ ಇಂಪ್ಯಾಕ್ಟ್ ಆಗುತ್ತೆ. ಎಕಾನಮಿಗೆ ಇಂಪ್ಯಾಕ್ಟ್ ಆದ್ರೆ ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಕಾಸ್ಕೇಡಿಂಗ್ ಇಂಪ್ಯಾಕ್ಟ್, ಡೈರೆಕ್ಟ್ ಇಂಪ್ಯಾಕ್ಟ್ ಅಲ್ಲ, ಇಂಡೈರೆಕ್ಟ್ ಇಂಪ್ಯಾಕ್ಟ್ ಆಗುತ್ತೆ. ಆ ಒಂದು ಇಂಡೈರೆಕ್ಟ್ ಇಂಪ್ಯಾಕ್ಟ್ ಎಲ್ಲ ಕಂಪನಿಗಳ ಮೇಲೂ ಕೂಡ ಆಗುತ್ತೆ. ಬಟ್ ಡೈರೆಕ್ಟ್ ಇಂಪ್ಯಾಕ್ಟ್ ಯಾವ ಕಂಪನಿ ಓನ್ಲಿ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಬಿಸ್ನೆಸ್ ಮಾಡುತ್ತೋ ಅಂತಹ ಕಂಪನಿಯ ಮೇಲೆ ಆಗೋದಿಲ್ಲ. ಅಂತಹ ಕಂಪನಿಗಳನ್ನ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. ಯಾವ ಕಂಪನಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆಯೋ, ಯಾವ ಕಂಪನಿಗೆ ಅಮೆರಿಕದಿಂದ ಜಾಸ್ತಿ ಆರ್ಡರ್ ಸಿಗ್ತಾ ಇದಾವೋ ಆ ಕಂಪನಿಗಳ ಮೇಲೆ ಖಂಡಿತ ಡೈರೆಕ್ಟ್ ಇಂಪ್ಯಾಕ್ಟ್ ಆಗುತ್ತೆ.
ಇವರು ಟ್ಯಾರಿಫ್ ಹಾಕೋದು. ಹಾಗಾಗಿ ಎಸ್ಪೆಷಲಿ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ ಅನ್ನ ಸದ್ಯದ ಪರಿಸ್ಥಿತಿಯಲ್ಲಿ ಬೈ ಮಾಡೋದಕ್ಕಿಂತ ವೆಯ್ಟ್ ಮಾಡೋದು ಒಳ್ಳೇದು. ಅಟ್ಲೀಸ್ಟ್ ನೆಕ್ಸ್ಟ್ 6 ಮಂತ್ಸ್ ಅಲ್ಲಿ ನಮಗೆ ತುಂಬಾ ಒಳ್ಳೆ ಕ್ಲಾರಿಟಿ ಸಿಗಬಹುದು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ ಅಲ್ಲಿ, ಎಸ್ಪೆಷಲಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡುವಂತ ಕಂಪನೀಸ್ ಅಲ್ಲಿ. ಯಾಕಂದ್ರೆ ಇವರು ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಳ್ತಾರೆ ಅನ್ನೋದಕ್ಕೆ ಯಾರಿಗೂ ಕ್ಲಾರಿಟಿ ಇಲ್ಲ. ಸ್ವತಃ ಟ್ರಂಪ್ಗೆ ಕ್ಲಾರಿಟಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ನಾವು ಅಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ ರಿಸ್ಕ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು. ಸೊ ಯಾವ ಕಂಪನಿ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಅಥವಾ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆಯೋ ಎಕ್ಸೆಪ್ಟ್ ಅಮೆರಿಕಾ, ಅಂತಹ ಕಂಪನಿಗಳನ್ನ ಹುಡುಕೋದು ಬೆಟರ್ ಆಗಿರುತ್ತೆ. ಇದನ್ನ ಎಲ್ಲಿ ಹುಡುಕ್ಬೋದು? ನೀವು ಸ್ಕ್ರೀನರ್ ಅಲ್ಲಿ ಹುಡುಕಿದ್ರು ಸಿಗುತ್ತೆ. ನಾನು ಮೊನ್ನೆ ಪ್ರಾಕ್ಟಿಕಲ್ ಆಗಿ ಒಂದು ತೋರಿಸ್ದೆ. ರೆಗ್ಯುಲರ್ ಆಗಿ ನೀವು ವಿಡಿಯೋ ನೋಡ್ತಾ ಇದ್ದೀರಿ ಅಂತಂದ್ರೆ ನೀವು ಕೇಳೋದಿಲ್ಲ. ಯಾರಾದ್ರೂ ಹೊಸೊಬ್ರು ನೋಡ್ತಾ ಇದ್ರೆ ಮಾತ್ರ ನೀವು ಹೆಂಗ್ ಚೆಕ್ ಮಾಡೋದು ಅಂತ ಕೇಳ್ತೀರಿ. ಯಾಕಂದ್ರೆ ರೆಗ್ಯುಲರ್ ಆಗಿ ನೋಡೋರಿಗೆ ಈಗಾಗಲೇ ಗೊತ್ತಿದೆ. ಸ್ಕ್ರೀನರ್ ಅಲ್ಲಿ ಹುಡುಕ್ಬೋದು. ಜೊತೆಗೆ ಕಂಪನಿಯ ವೆಬ್ಸೈಟ್ಗೆ ಹೋಗಿ ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿ, ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿ ಸರ್ಚ್ ಮಾಡಿ ಎಕ್ಸ್ಪೋರ್ಟ್ ಅಂತ, ಅಲ್ಲೂ ಸಿಗುತ್ತೆ. ಹೀಗೆ ಚೆಕ್ ಮಾಡಿ. ಅಟ್ಲೀಸ್ಟ್ ನೀವು ಎಲ್ಲ ಕಂಪನೀಸ್ ಚೆಕ್ ಮಾಡೋದು ಅವಶ್ಯಕತೆ ಇಲ್ಲ, ಅದನ್ನ ಮಾಡೋದು ಇಲ್ಲ, ನೀವು ಗೊತ್ತಿದೆ, ಯಾರು ಮಾಡೋದಿಲ್ಲ. ಆದ್ರೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಅವುಗಳು ಎಲ್ಲಿ ಬಿಸ್ನೆಸ್ ಮಾಡ್ತಿದ್ದಾವೆ, ಈಗಾಗಲೇ ತುಂಬಾ ಜನ ನೋಡಿರ್ಲೂಬಹುದು ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಅನ್ನ. ಇನ್ನೂ ಅಷ್ಟು ಜನ ನೋಡಿಲ್ದೇ ಇರೋರು ಕೂಡ ಇರ್ತಾರೆ, ಅಂತವ್ರು ಚೆಕ್ ಮಾಡ್ಕೊಳ್ಳಿ. ಹಾಗೆ 5-10% ಎಕ್ಸ್ಪೋರ್ಟ್ ಅಲ್ಲಿಗೆ ಮಾಡ್ತಾ ಇದೆ ಅಂದ್ರೆ ತೊಂದರೆ ಏನಿಲ್ಲ, ಅಂತ ಕಂಪನೀಸ್ಗೆ ಏನಂತ ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಯಾವ ಕಂಪನಿ 40, 50, 60% ಎಕ್ಸ್ಪೋರ್ಟ್ ಮಾಡ್ತಾ ಇದೆಯೋ ಅಮೆರಿಕಾಗೆ, ಅಂತ ಕಂಪನಿಗಳಿಗೆ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಟ್ಯಾರಿಫ್ ಹೈಕ್ ಮಾಡಿದ್ರೆ. ಹಾಗಾಗಿ ಅಂತ ಕಡೆ ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಹಾಗಾಗಿ ಆ ವಿಚಾರವನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ನೀವು ಇನ್ವೆಸ್ಟ್ ಮಾಡಿರುವಂತ ಹಣ ಬೆಳಿಬೇಕು ಅಂತಂದ್ರೆ ಇವನ್ನೆಲ್ಲ ನೋಡಿನೇ ಇನ್ವೆಸ್ಟ್ ಮಾಡ್ಬೇಕು ಫಸ್ಟ್. ನೀವು ನೋಡ್ದೇನೆ ಮಾಡ್ತಿದ್ದೀರಿ ಅಂದ್ರೆ ತಪ್ಪು ಮಾಡ್ತಿದ್ದೀರಿ ಅಂತ ಅರ್ಥ. ಅದನ್ನ ತಿದ್ಕೊಳ್ಳಿ ಮುಂದೆ. ಯಾಕಂದ್ರೆ ನಾವು ಗ್ಲೋಬಲೈಸೇಷನ್ಗೆ ತೆರೆದುಕೊಂಡಿದ್ದೀವಿ. ಅಮೆರಿಕದ ಕಂಪನೀಸ್ ಎಲ್ಲಿ ಬಿಸ್ನೆಸ್ ಮಾಡ್ತವೆ, ಇಲ್ಲಿನ ಕಂಪನೀಸ್ ಅಲ್ಲಿ ಬಿಸ್ನೆಸ್ ಅನ್ನು ಮಾಡ್ತವೆ. ಹಾಗಾಗಿ ಅಲ್ಲಿ ಸಮಸ್ಯೆ ಆದ್ರೆ ಇಲ್ಲಿನ ಕಂಪನಿಗಳಿಗೂ ಸಮಸ್ಯೆ ಆಗುತ್ತೆ, ಇಲ್ಲಿ ಸಮಸ್ಯೆ ಆದ್ರೆ ಅಲ್ಲಿನ ಕಂಪನಿಗಳಿಗೂ ಕೂಡ ಸಮಸ್ಯೆ ಆಗುತ್ತೆ. ಹಾಗಾಗಿ ಇವನ್ನೆಲ್ಲ ಚೆಕ್ ಮಾಡ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ ಸ್ವಲ್ಪ ರಿಸ್ಕ್ ಗೆ ತಳ್ಳಲ್ಪಡ್ತವೆ ಅಂತ ಹೇಳ್ಬೋದು. ಬಟ್ ಒಳ್ಳೆ ಕಂಪನಿ ಆಗಿದ್ರೆ ಖಂಡಿತ ಅದಕ್ಕೆ ದಾರಿಯನ್ನು ಅವರು ಹುಡುಕೊಳ್ತಾರೆ. ಬಟ್ ಇವರಲ್ಲಿ ಯಾವ ರೀತಿಯ ನಿರ್ಧಾರಗಳು ಬರ್ತವೆ ಅಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಾನೆ ಇಲ್ಲ. ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಟ್ಯಾರಿಫ್ ಬಗ್ಗೆ. ಹಾಗಾಗಿ ಅನ್ಸರ್ಟೈನ್ ಕಂಡೀಷನ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಅಂತಹ ಕಂಪನೀಸ್ ಅನ್ನ ಹೋಲ್ಡ್ ಅಲ್ಲಿ ಇಡೋದು ಬೆಟರ್ ಆಗುತ್ತೆ. ಅಂದ್ರೆ ಅವುಗಳನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬೇಕಷ್ಟೇ. ಏನ್ ಅಪ್ಡೇಟ್ಗಳು ಬರ್ತವೆ ಫಸ್ಟ್ ಬರ್ಲಿ, ಎಷ್ಟು ಟ್ಯಾಕ್ಸ್ ಹಾಕ್ತಾರೆ ಹಾಕ್ಲಿ, ಆನಂತರ ಕಂಪನಿಗಳಿಗೆ ಎಷ್ಟು ಹೊಡೆತ ಬೀಳುತ್ತೆ ಅನ್ನೋದನ್ನ ಲೆಕ್ಕಾಚಾರ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ತೀನಿ ಅಂತ ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ ಇಂತಹ ಸಂದರ್ಭದಲ್ಲಿ, ಎಸ್ಪೆಷಲಿ ಅನ್ಸರ್ಟೈನ್ ಸಿಚುಯೇಷನ್ ಅಲ್ಲಿ. ಇದನ್ನ ನೀವು ತಿಳ್ಕೊಂಡು ಮುಂದುವರಿಬೇಕಾಗುತ್ತೆ. ನೋಡೋಣ ಇನ್ನು ಈ ಪುಣ್ಯಾತ್ಮ ಏನೆಲ್ಲ ಅಪ್ಡೇಟ್ ಗಳನ್ನ ಕೊಡ್ತಾರೆ, ಮಾರ್ಕೆಟ್ ನ ಇನ್ನು ಎಷ್ಟೆಲ್ಲ ವೋಲಟೈಲ್ ಮಾಡ್ತಾರೆ ಅಂತ. ಬಹುಶಃ ಮಾರ್ಕೆಟ್ ಅಂತೂ ತುಂಬಾನೇ ವೋಲಟೈಲ್ ಇರುತ್ತೆ ಇನ್ನು ಒಂದಷ್ಟು ದಿನ. ನಾವು ಮಾಡ್ಬೇಕಾಗಿರೋದು ಒಳ್ಳೆ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡಿದ್ರ ವೆಯ್ಟ್ ಮಾಡಬೇಕು ಲಾಂಗ್ ಟರ್ಮ್ ಅಷ್ಟೇ. ಎಸ್ಪೆಷಲಿ ಬಜೆಟ್ ಆಗ್ಲಿ, ಆನಂತರ ಡಿಸಿಷನ್ ತಗೊಳ್ಳೋಕು ಕೂಡ ಒಂದಷ್ಟು ಕ್ಲಾರಿಟಿ ನಮಗೂ ಕೂಡ ಇರುತ್ತೆ. ಸರಿ ಗೆಳೆಯರೆ, ಒಂದಷ್ಟು ಅಪ್ಡೇಟ್ಗಳನ್ನು ಕೂಡ ಕೊಡೋಣ ಅಂದ್ಕೊಂಡೆ, ಬಟ್ ಇದಕ್ಕೆ ಮೋರ್ ದನ್ 10 ಮಿನಿಟ್ಸ್ ಆಗೋಯ್ತು. ಹಾಗಾಗಿ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ ವಿಡಿಯೋನ. ನೆಕ್ಸ್ಟ್ ವಿಡಿಯೋದಲ್ಲಿ ಅವುಗಳ ಅಪ್ಡೇಟ್ಗಳನ್ನ ತಿಳ್ಕೊಳ್ಳೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.